ಸಹಯೋಗದೊಂದಿಗೆ ಕುಂಬಾರ ಗುಂಡಯ್ಯನವರ ಜಯಂತಿಯ ಉತ್ಸವದ ನಿಮಿತ್ತ ಈ ವೇದಿಕೆಯ ಎದುರಿನ ಸಾನ್ನಿಧ್ಯವನ್ನು ವಹಿಸಿರುವ ಆಗಿರ್ತಕ್ಕಂತಹ ಅವರನ್ನು ನನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿ, ಇಲ್ಲಿ ನೇತೃತ್ವವನ್ನು ವಹಿಸಲಿರುವ ಅನುಪಸ್ಥಿತಿಯಲ್ಲಿಯೂ ಸಹ ಗುರುಗಳಾಗಿರ್ತಕ್ಕಂತಹ ಭಾಲ್ಕಿಯ ಹಿರೇಮಠದ ಪೀಠಾಧಿಪತಿಗಳಾದ ಗುರುಬಸವ ದೇವರನ್ನು ನಾನು ಹೃದಯ ಮಂದಿರದಲ್ಲಿ ಸ್ಮರಿಸಿ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಬೇಕಾಗಿತ್ತು ನಮ್ಮ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಬ ಭಾಲ್ಕಿಯ ಜನಪ್ರಿಯ ಶಾಸಕರು ಬರಬೇಕಾಗಿತ್ತು. ಅವರ ಅನುಪಸ್ಥಿತಿಯಲ್ಲಿ ಇಂದು ನಮ್ಮ ಸಹೋದರರಾಗಿರ್ತಕ್ಕಂಥ ಶರಣರಾದ ಶಿವ ಲೋಖಂಡೆಯವರ ಅಧ್ಯಕ್ಷೀಯ ಸ್ಥಾನವನ್ನು ವಹಿಸಿಕೊಂಡಿದ್ದಾರೆ. ಅವರಲ್ಲಿನೂ ನಾನು ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ಉದ್ಘಾಟಕರಾಗಿ ಬರಬೇಕಾಗಿತ್ತು ಮಾನ್ಯ ಸಂಸದರು, ನಮ್ಮೂರೇ ಆಗಿರ್ತಕ್ಕಂಥವರು, ಅನಿವಾರ್ಯ ಕಾರಣದಿಂದ ಬರಲಿಕ್ಕಾಗಲಿಕ್ಕಿಲ್ಲ. ಅವರ ಒಂದು ಉದ್ಘಾಟನಾ ಒಂದು ಕಾರ್ಯನೂ ಸಹ ಇವರೇ ಮಾಡಿದಾರ ನಮ್ಮ ಪೂಜ್ಯರು. ಅವರಲ್ಲಿನೂ ಸಹ ನಾನು ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ಮೊದಲಿಗೆ ಬಸವ ಗುರುವಿನ ಪೂಜೆಯೊಂದಿಗೆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿರುವ ನಮ್ಮ ಕುಂಬಾರ್ ದಂಪತಿಗಳಲ್ಲಿಯೂ, ಶಟಸ್ಥಲ ಧ್ವಜಾರೋಹಣ ಮಾಡಿರ್ತಕ್ಕಂತಹ ಸಹೋದರರಾದ ಖಡ್ಕೇಶ್ವರ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಗುರುಗಳಾಗಿರ್ತಕ್ಕಂತಹ ಕುಂಬಾರ್ ಸರ್ ಅವರು ಸರ್ ಅವರಲ್ಲಿಯೂ, ಮೊದಲಿಗೆ ವಚನ ಗಾಯನದ ಮುಖಾಂತರ ಇಲ್ಲಿ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಒದಗಿಸಿಕೊಟ್ಟಿರ್ತಕ್ಕಂತಹ ಶರಣರಾಗಿರ್ತಕ್ಕಂಥ ಸಹೋದರರಾದ ಹಿರಿಯ ಸಾಹಿತಿಗಳು ಅಂತೇಳಿ ಅನಿಸಿಕೊಂಡಿರುವ ನಮ್ಮ ವೀರಣ್ಣ ಕುಂಬಾರ್ ಸರ್ ಅವರಲ್ಲಿಯೂ, ಸ್ವಾಗತ ನುಡಿಯನ್ನು ಹೇಳಿರುವ ನಮ್ಮ ಯೋಗೇಶ್ ಹಿರೇಮಠ್ ಕಾರ್ಯದರ್ಶಿಗಳು, ಕನ್ನಡ ವಚನ ಸಾಹಿತ್ಯ ಪರಿಷತ್ತು ಭಾಲ್ಕಿ ಅವರಲ್ಲಿಯೂ, ಮುಖ್ಯ ಅತಿಥಿಗಳ ಸ್ಥಾನದಲ್ಲಿ ಈಗಾಗಲೇ ಅನುಭವವನ್ನು ಹೇಳಿರುವ ಶರಣ ವೀರಣ್ಣ ಕುಂಬಾರ್, ಸಿಂಧನಕೇರ ವೀರಣ್ಣ ಕುಂಬಾರ್ ಅಂದ ತಕ್ಷಣ ಇಬ್ಬರಲ್ಲಿ ಕನ್ಫ್ಯೂಸೇ ಆಗೋದು. ಅದಕ್ಕೆ ಅವರು ಹೇಳಿದರು ತಮ್ಮ ಮಾತಿನಲ್ಲಿ ವೀರಣ್ಣ ಕುಂಬಾರ್ ಸರ್ ಅಲ್ಲಿಯೂ, ನಮ್ಮ ಭಾಗದ ಹಿರಿಯ ಸಾಹಿತಿಗಳು ಮತ್ತು ಉತ್ತಮ ವಾಗ್ಮಿಗಳು, ಶರಣ ಬೀದರ್ ಜಿಲ್ಲೆಯ ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರೂ ಆಗಿರುವ ಸಹೋದರರಾದ ನಮ್ಮ ಶಂಭುಲಿಂಗ ರಾಮಣ್ಣ ಸರ್ ಅವರಲ್ಲಿಯೂ, ಇಲ್ಲಿ ನೆರೆದಿರ್ತಕ್ಕಂತಹ ಎಲ್ಲ ಶರಣ ತಂದೆ ತಾಯಿಗಳಲ್ಲಿ ನನ್ನ ಶರಣು ಶರಣಾರ್ಥಿ.
ನಾನು ಮಾತಾಡ್ಲಿಕ್ಕೆ ಬರೋಕ್ಕಿಂತ ಮುಂಚೆ ಅಪ್ಪಾಜಿಯವರು ನನಗೊಂದು ಮಾತು ಹೇಳ್ತಾ ಇದ್ರು, ಅವರೇ ಎಷ್ಟು ಹೊತ್ತು ಮಾತಾಡ್ತೀರಿ ಅಂತ. ಯಾಕಂದ್ರೆ ಉಪನ್ಯಾಸಕರು ಅಂದ್ರೆ ಒಂದು ಗಂಟೆ ಕ್ಲಾಸ್ ತಗೋತಾರೇನೋ ಅಂಥೇಳಿ ಅನ್ಸಿತ್ತು ಅವರಿಗೆ. ಇಲ್ಲ ಅಪ್ಪವರೇ, ನಾನು ಹೇಳೋದು ಅರ್ಧ ಮೇಲೆ ಸೆವೆಂಟಿ ಫೈವ್ ಪರ್ಸೆಂಟ್ ಈಗಾಗಲೇ ಪ್ರಾಸ್ತಾವಿಕ ನುಡಿಯಲ್ಲಿ ನಮ್ಮ ದುಂಡಪ್ಪ ಶರಣರು ಹೇಳ್ಬಿಟ್ಟಿದ್ದಾರೆ. ಮತ್ತು ಮುಖ್ಯ ಅತಿಥಿಗಳು, ಆಮೇಲೆ ಉದ್ಘಾಟಕರು ಅಂತೇಳಿ ಅವರು ಒಂದು ಚೂರು ಚೂರು ಹೇಳ್ಬಿಟ್ಟಿದ್ದಾರೆ. ಈಗ ನನಗೆ ಹೇಳಿಕ್ಕೆ ಒಂದು ಹತ್ತು ನಿಮಿಷದ ಏನೋ ಒಂದು ಅಲ್ಪ ಸ್ವಲ್ಪ ವಿಷಯಗಳು ಉಳಿಸಿದಾರೆ, ಹತ್ತು ನಿಮಿಷದಲ್ಲಿ ಮುಗಿಸ್ತೀನಿ ಅಂತೇಳಿ ಅವ್ರಿಗೆ ಮಾತು ಕೊಟ್ಟು ಬಂದೀನಿ. ಯಾಕಂದ್ರೆ ಇವತ್ತಿಷ್ಟು ಜನ ಸೇರೋದೇ ಒಂದು ಭಾಳ ದೊಡ್ಡ ಅಪರೂಪದ ಒಂದು ಸನ್ನಿವೇಶ ಮತ್ತು ಪ್ರಸಂಗ ಅಂತೇಳಿ ಹೇಳಬೇಕಾಗ್ತದೆ. ಇದು ಎಲ್ಲ ಕಾರ್ಯಕ್ರಮಗಳು ಸಾಯಂಕಾಲ ಮಾಡ್ತಾರೆ ನಮ್ಮ ಅಣ್ಣವ್ರು, ನಮ್ಮ ವಚನ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಅಂಥೇಳಿ ಸಂಗಮ್ ಸರ್ ಅವರು ನಮ್ಮ ಜಿಲ್ಲಾ ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರ ಜೊತೆ ಸೇರಿಕೊಂಡು ಸಾಯಂಕಾಲನೇ ಕಾರ್ಯಕ್ರಮಗಳು ಮಾಡ್ತಾರೆ. ಇದಕ್ಕಿಂತ ಪೂರ್ವ, ಯಾಕಂದ್ರೆ ಇದು ಹದಿನೆಂಟನೆಯ ಮಾಸಿಕ ಶರಣ ಸಂಗಮ ಮತ್ತು ಕುಂಬಾರ ಗುಂಡಯ್ಯನವರ ಜಯಂತಿಯ ಉತ್ಸವ. ಇದಕ್ಕಿಂತ ಮೊದಲು ನನಗೆ ಮೇದಾರ ಕೇತಯ್ಯನ ಜಯಂತಿಯಲ್ಲಿನೂ ನನಗೆ ಮಾತಾಡ್ಲಿಕ್ಕೆ ಕರೆದಿದ್ರು, ಅಲ್ಲಿನೂ ನಾನು ಹೋಗಿದ್ದೆ ಸಾಯಂಕಾಲ ಕಾರ್ಯಕ್ರಮ. ಇವ್ರದ್ದೆಲ್ಲರ ಒಂದು ಪ್ರೀತಿಯ ಮೇರೆಗೆ ಇದು ಬೆಳಿಗ್ಗೆ ಇಟ್ಕೊಂಡಿವಿ. ಯಾಕಂದ್ರೆ ಈ ಕುಂಬಾರ ಸಮಾಜ ನಮ್ಮಲ್ಲಿ ಬಹಳ ಒಂದು ಪ್ರೀತಿಯಿಂದ ಅವರು ಪ್ರಸಾದ, ನೀವೆಲ್ಲ ಜ್ಞಾನದಾಸೋಹ ಮಾಡ್ರಿ, ನಾವು ಅನ್ನದಾಸೋಹ ಮಾಡ್ತೀವಿ, ಅದಕ್ಕೆ ಮುಂಜಾನೆ ಬಂದು ಊಟದ ಸಮಯದಲ್ಲಿ ಪ್ರಸಾದ ಮಾಡಿಕೊಂಡು ಹೋಗ್ಲಿಕ್ಕೆ ನಿಮಗೆಲ್ಲ ಅನುಕೂಲ ಮಾಡಿಕೊಡ್ತೀವಿ ಅಂತ ಹನ್ನೊಂದು ಗಂಟೆಗೆ ಇಟ್ಟಿವ್ರಿ ಅಂತ ಹೇಳಿದ್ರು. ಹೀಗಾಗಿ ಆ ಸಮಾಜಕ್ಕೂ ಸಹ ನಾನು ವಂದಿಸಿ, ನಮ್ಗೆ ಹನ್ನೆರಡನೇ ಶತಮಾನ ಅಂತ ಹೇಳಿದ ಮೇಲೆ ಬಹಳ ಎಲ್ಲ ರೀತಿಯಿಂದ ಮಹತ್ವದ ಕಾಲಘಟ್ಟ. ನಾವೊಬ್ಬ ಸಾಹಿತ್ಯದ ಉಪನ್ಯಾಸಕರಾಗಿ ಅದಕ್ಕೊಂದು ವಿಶೇಷ ರೀತಿಯಲ್ಲಿ ನಾನು ಅದು ಒಂದು ಕ್ಷೇತ್ರದಲ್ಲಿ ಬದಲಾವಣೆ ಅಥವಾ ಅಭಿವೃದ್ಧಿ ಅಥವಾ ಪರಿವರ್ತನೆಯನ್ನು ಬಯಸಿದ್ದಲ್ಲ. ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ, ಅದರ ಎಲ್ಲದರ ಜೊತೆಗೆ ಸ್ತ್ರೀಯರಿಗೆ ಸಮಾನತೆಯನ್ನು ಏನು ತಂದುಕೊಟ್ರಲ್ಲ, ನಾವೆಲ್ಲ ಸ್ತ್ರೀಯರು ಆ ಕಾಲಕ್ಕೆ ಋಣಿಯಾಗಿರ್ಬೇಕು. ನಮ್ಮ ಸ್ತ್ರೀ ಕುಲನೇ ಆ ಕಾಲಕ್ಕೆ ನಾವೆಲ್ಲ ಋಣಿಯಾಗಿರ್ಬೇಕು. ನಾಲ್ಕು ಗೋಡೆಗಳ ಮಧ್ಯೆ ಇರ್ತಕ್ಕಂಥ ಸ್ತ್ರೀಗೆ ಒಂದು ಸ್ವಾತಂತ್ರ್ಯ ಒದಗಿಸಿಕೊಟ್ಟಿರ್ತಕ್ಕಂಥ ಶರಣರು ಹನ್ನೆರಡನೇ ಶತಮಾನದಲ್ಲಿ ನಮಗೇನು ಸ್ಥಾನ ಕೊಟ್ಟರು, ನೀವೆಲ್ಲ ಆ ಏಳ್ನೂರ ಎಪ್ಪತ್ತು ಅಮರಗಣಗಳಿಗೆ ನಾವು ನೋಡಿಲ್ಲ. ನಿಮ್ಮೆಲ್ಲರ ಒಂದು ಏನು ಕಾಣಿಸ್ತಾ ಇದ್ದೀರಲ್ಲ, ನೀವೆಲ್ಲ ಏಳ್ನೂರ ಎಪ್ಪತ್ತು ಅಮರಗಣಗಳಂಗೆ ಕಾಣಿಸ್ತಾ ಇದ್ದೀರಿ ನಮಗೆ. ಈ ಕಡೆ ಕುಂತಿರ್ತಕ್ಕಂತಹ ಶರಣ ಸಹೋದರರು, ಈ ಕಡೆ ಕೂತಿರ್ತಕ್ಕಂಥ ಎಲ್ಲ ಸಹೋದರಿಯರು ನನಗೊಂದು ಶರಣರ ಅನುಭವ ಮಂಟಪದಲ್ಲಿ ಸೇರಿರ್ತಕ್ಕಂತಹ ವರ್ಗ ಭೇದವಿಲ್ಲದ, ವರ್ಣ ಭೇದವಿಲ್ಲದ, ಲಿಂಗ ಭೇದವಿಲ್ಲದ ಸಮಾಜ ಮಾಡಬೇಕು ಅಂತಕ್ಕಂತಹ ಸದುದ್ದೇಶದಿಂದ ಬಸವಣ್ಣನವರು ಎಲ್ಲರನ್ನೂ ಒಂದು ಮುಖ್ಯ ವಾಹಿನಿಗೆ ತಂದಿದ್ರಲ್ಲ, ಅದೇ ತರಹ ನನಗೆ ಇವತ್ತಿಲ್ಲೆಲ್ಲ ನೀವೆಲ್ಲ ಕಾಣಿಸ್ತಾ ಇದ್ದೀರಿ. ಅದು ಬಹಳ ನನಗೆ ಖುಷಿಯನ್ನ ತಂತದೆ. ಯಾಕಂದ್ರೆ ಅವ್ರ ಉದ್ದೇಶನೇ ಸಮಾನತೆ, ಸಮಾಜದಲ್ಲಿ ಸಮಾನತೆಯನ್ನು ತರಬೇಕು. ಬಹಳ ಒಂದು ರೀತಿ ತಾರತಮ್ಯದ ಕಾಲ ಅದಾಗಿತ್ತು. ಮೇಲ್ವರ್ಗ ಕೆಳವರ್ಗ, ಉಚ್ಚ ಜಾತಿಯವರು ಕೆಳ ಜಾತಿಯವರು, ಬಹಳ ಒಂದು ರೀತಿಯ ವರ್ಣಾಶ್ರಮ ಧರ್ಮವನ್ನ ಹಾಗೆ ಮುಂದುವರ್ಸ್ಕೊಂಡು ಬಂದು ಒಂದು ಅವರಲ್ಲಿರ್ತಕ್ಕಂತಹ ಪ್ರತಿಭೆ ಕೌಶಲ್ಯ ಅದನ್ನು ನೋಡಿ ಜನರನ್ನು ಗುರುತಿಸ್ತಾ ಇರಲಿಲ್ಲ. ಯಾವ ಜಾತಿಯವರು, ಯಾವ.